4N6 ಅನ್ನೋ ಒಂದು ಮೂವಿ, ನಾನು ಪ್ರೀವಿಯಸ್ ಮೂವೀಸ್ ನೋಡಿದರೆ ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕ್ಯಾರೆಕ್ಟರ್ಸ್ ಇರ್ತವೆ. ಆದರೆ 4N6ಅಲ್ಲಿ ನಂಗೊಂದು ಬ್ಯೂಟಿಫುಲ್ ಪಾತ್ರ ಬರ್ದಿದ್ದಾರೆ. ಆ್ಯಂಡ್ I think ಎಲ್ಲ ಸಿನಿಮಾಗಳಲ್ಲಿ ನಗ್ತಾ ಎಂಟರ್ಟೈನ್ಮೆಂಟ್ ಕೊಟ್ಟರೆ, ಇಲ್ಲಿ ಲಿಟಲ್ ಮೋರ್ ಸಟಲ್, ಜಾಸ್ತಿ ಮಾತಾಡಲ್ಲ. ನನಗೆ ನಟನೆಗೆ ತುಂಬ ಅವಕಾಶ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು. ಸೊ ಆ್ಯಕ್ಟಿಂಗಲ್ಲೇ ಎಲ್ಲ ಇಮೋಷನ್ಸ್ ತೋರಿಸ್ಬೇಕಾಗುತ್ತೆ ಈ ಸಿನಿಮಾಲಿ. ಆ್ಯಂಡ್ ನಂಗೆ ತುಂಬ ಎಕ್ಸೈಟ್ಮೆಂಟ್ ಇದೆ. 4N6ಅಲ್ಲಿ ಒಂದು ತುಂಬ ಇಂಪಾರ್ಟೆಂಟ್ ಪಾಯಿಂಟ್ ಏನಂದರೆ, ಪ್ರತಿ ಕ್ಷಣ ಏನಾದರೂ ಒಂದು ಕೀ ಕೊಡ್ತಾ ಇರ್ತಾರೆ, ಒಂದು ಹಿಂಟ್ ಕೊಡ್ತಾ ಇರ್ತಾರೆ. ಆ ಹಿಂಟಿಗೆ ಇನ್ನೊಂದು ಯಾವಾಗಾದರೂ ಇನ್ನೊಂದು ಸಲ ಕನೆಕ್ಟ್ ಆಗುತ್ತೆ. ಸೊ ಎಲ್ಲೂ ಮಿಸ್ ಮಾಡಲೇಬಾರ್ದು, ಇಲ್ಲಾಂದರೆ ಕತೆ ಮಿಸ್ ಆಗೋಗುತ್ತೆ ಅಂತ ಒಂದು ಸಿನಿಮಾ ಇದು. ಆ್ಯಂಡ್ ಎಲ್ಲ ಹೊಸ ಪ್ರತಿಭೆಗಳು ನಾವು, ನಿಮ್ಮ ಸಪೋರ್ಟ್ ಬೇಕೇ ಬೇಕು. ಅಷ್ಟೇ. ನಮ್ಮ ಸಿನಿಮಾ ಇನ್ನು ಏಪ್ರಿಲಲ್ಲಿ ರಿಲೀಸ್ ಆಗುತ್ತೆ ಅನಿಸುತ್ತೆ, ಮಾರ್ಚ್ ಎಂಡ್ ಇಲ್ಲ ಏಪ್ರಿಲಲ್ಲಿ. ಪ್ಲೀಸ್ ಸಪೋರ್ಟ್ ಮಾಡಿ ಅಷ್ಟೇ. ಫೋರೆನ್ಸಿಕ್ ಲ್ಯಾಬ್ಗ ಅಂದರೆ ಸೆಟ್ಟಲ್ಲೇ ಲ್ಯಾಬ್ ಮಾಡಾಕಿದ್ರು ಸರ್, ಆ್ಯಕ್ಚುಲ್ ಲ್ಯಾಬಿಗೆ ಹೋಗಿದ್ದಿಲ್ಲ. ಹಾಂ, ರಿಯಲ್ ಸ್ಪಾಟಿಗೆ ಹೋಗಿ ಬಂದಿಲ್ಲ. ಆದರೆ ಸೆಟ್ಟಲ್ಲೇ ಎಲ್ಲ ಮನುಷ್ಯರೊಳಗೆ ಏನೆಲ್ಲ ಇರುತ್ತೋ ಅದೇ ತಂದು ಹಾಕಿದ್ರು ಸೆಟ್ಟಲ್ಲಿ. <laughs> ಇಲ್ಲ, ಅಂದರೆ ಕಾಣಲ್ಲ ಅಂದರೆ ಸಿನಿಮಾಲ್ಲಿ ಗೊತ್ತಾಗುತ್ತೆ ಸರ್. ಸಿನಿಮಾಲ್ಲಿ ಸ್ವಲ್ಪ ಹಂಗೆ ಕಾಣಿಸ್ತೀನಿ, ಎಲ್ಲ ಲುಕ್ಸ್ ಚೇಂಜ್ ಮಾಡ್ಕೊಂಡಿದ್ದೀನಿ. <laughs>
ಚೆನ್ನಾಗಿ ಹೇಳಿದ್ರು, ಮನುಷ್ಯರೊಳಗೆ ಇರೋದನ್ನೆಲ್ಲ ತಂದು ಹಾಕಿದ್ರಲ್ಲೇನೆ ಅಂತ. <laughs>
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.